ನಿಜಶರಣ ಅಂಬಿಗರ ಚೌಡಯ್ಯನವರ ಮೂಲ ಗದ್ದಿಗೆ ಮಠ ಐಕ್ಯ ಮಂಟಪ ಚೌಡದಾನಪುರ ರಾಡೆಬೆನ್ನೂರು ತಾಲೂಕು ಹಾವೇರಿ ಜಿಲ್ಲಾ ಪೀಠಾಧಿಪತಿಗಳಾದಂಥ ಅಭಿನವ ಅಂಬಿಗರ ಚೌಡಯ್ಯ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಜಗದ್ಗುರು ವೇದವ್ಯಾಸ ಬ್ರಹ್ಮಶ್ರೀ ಪೀಠ ದೇವಲಗಾಣಗಾಪುರ ಪೀಠಾಧಿಪತಿಗಳಾಗಿ ಬ್ರಹ್ಮಶ್ರೀ ರಾಜುಗುರು ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಮೂಲ ವಿಜಯಶರಣ ಅಂಬಿಗರ ಚೌಡಯ್ಯನವರ ಮೂಲ ಗದ್ದಿಗೆ ಮುಂದೆ ಯಾವುದಾದರೂ ಮಠಗಳ ಅಂಬಿಗರ ಚೌಡಯ್ಯನ ಹೆಸರಲ್ಲಿ ಹಿಂದೆ ಹುಟ್ಟಿದ್ದು ಇರ್ಬೋದು ಮುಂದೆ ಹುಟ್ಟೋಗಿರ್ಬೋದು ಅವೆಲ್ಲ ಶಾಖಾ ಮಠಗಳಾಗ್ತವೆ ಮೂಲ ಗದ್ದಿಗೆ ಮತ್ತು ಮೂಲ ಇರುವಂಥ ಈ ಜಾಗೃತ ಸ್ಥಳ ಮೂಲ ಮಂಟಪವಾಗುತ್ತದೆ ಮತ್ತು ಅದರಂತೆ ಅಂಬಿಗರ ಚೌಡಯ್ಯ ಮಠದ ಪೀಠಾಧಿಪತಿಗಳಾದಂಥ ಅಭಿನವ ಅಂಬಿಗರ ಚೌಡಯ ಮಹಾಸ್ವಾಮಿಗಳೇ ಅಧಿಕೃತ ಗದ್ದಿಗೆ ಪೀಠಾಧಿಪತಿಗಳಂತ ಇಡೀ ಸಮಾಜದ ಚೌಡದಾರಾಪುರದ ಸಾರ್ವಭಕ್ತರು ಮತ್ತು ರಾಜ್ಯದ ಎಲ್ಲ ಜನ ಸೇರಿ ಮತ್ತು ಅಂಬಿಗರ ಚೌಡಯ್ಯ ಅಭಿ ಮಹಾಸಭಾದ ರಾಜ್ಯಾಧ್ಯಕ್ಷ ಆದಂತಹ ಶ್ರೀಮತಿ ಅಂಬಿಕಾ ಜಾಲ್ಗಾರ್ ಮೇಡಮ್ ಅವರ ನೇತೃತ್ವದಲ್ಲಿ ಮತ್ತು ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಗೌತಮ್ ಚೌಧರಿ ಅವರ ನೇತೃತ್ವದಲ್ಲಿ ಹಾಗೂ ರಾಜ್ಯದ ಪ್ರತಿ ಜಿಲ್ಲಾ ತಾಲೂಕುವಾರು ಮಠದ ಭಕ್ತರ ಪರವಾಗಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ ಮತ್ತು ಘೋಷಣೆ ಆಗಿ ಸಂಕ್ರಮಣಕ್ಕೆ ಘೋಷಣೆ ಆಗಿದೆ ಆ ಗುರುಗಳ ನೇತೃತ್ವದಲ್ಲಿ ಇವತ್ತು ನಾವು ಅಂಬಿಗರ ಚೌಡಯ್ಯನವರ ಮೂಲ ಗದ್ದಿಗೆಯನ್ನು ಸರ್ಕಾರ ಮೂವತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ನೀರಾವರಿ ಇಲಾಖೆ ಮುಖಾಂತರ ಈ ಕ್ಷೇತ್ರವನ್ನು ಡೆವಲಪ್ ಮಾಡಲಿ ಅಂತ ಕೊಟ್ಟಿದೆ ಆ ಕೊಟ್ಟಿದ್ದ ಹಣದಲ್ಲಿ ದುರುಪಯೋಗ ಆಗಿರೋ ಕೂಡ ಕೂಡ ಗುಮಾನೆಗಳಿದ್ದಾವೆ ಅವೆಲ್ಲವನ್ನ ಸರ್ಕಾರ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸಿ ಅದಕ್ಕೆ ಇಡೀ ಸಮಾಜಕ್ಕೆ ನ್ಯಾಯ ಕೊಡಬೇಕು ಮತ್ತು ಇವತ್ತಿನ ದಿನ ಹಾವೇರಿ ಜಿಲ್ಲೆಯ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ ಚೌಡದಾನಪುರದಲ್ಲಿ ಒಂದು ನೂರು ಎಕರೆ ಭೂಮಿಯನ್ನು ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ಪ್ರಾಧಿಕಾರ ಯಾವ ರೀತಿ ಈಗ ನಮ್ಮ ಸೋದರ ಸಮಾಜವಾದಂತ ಕುರುಬ್ ಸಮಾಜಕ್ಕ ಸಿದ್ದರಾಮಯ್ಯನವರು ಯಾವ ರೀತಿ ಕಾಗಿನಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದಿರಲ್ಲ ನಾವು ಕೂಡ ಆಲೂ ಮತ ಬೇರೆಲ್ಲ ಗಂಗಾ ಮತ ಬೇರೆಲ್ಲ ಅಂಬಿಗರ ಚೌಡಯ್ಯನವರು ಬೇರೆಲ್ಲ ಶರಣ ಅಂಬಿಗರ ಚೌಡಯ್ಯ ತತ್ವವನ್ನ ಸನ್ಮಾನ್ಯ ಅವರು ಬಹಳಷ್ಟ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಸಮಾಜ ಒಗ್ಗೂಡಿಸಲು ಪ್ರಯತ್ನ ಪಡ್ತಾ ಇದ್ದಾರೆ ಅವ್ರಿಗೆ ಅಭಿನಂದನೆಗಳು ಅದೇ ರೀತಿ ಯಾವ ರೀತಿ ಸಮಾಜಕ್ಕೆ ಸಮಾಜಕ್ಕಾಗಿನಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ರಲ್ಲ ಅದೇ ಮಾದರಿಯಲ್ಲಿ ಕೂಡ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನ ದಾನಾಪುರದಲ್ಲಿರುವಂತಹ ಮೂಲ ಗದ್ದಿಗೆ ಮಠದ ನೇತೃತ್ವದಲ್ಲಿ ಅದರ ಅಂಡರ್ನಲ್ಲಿ ಬರುವಂತಿನಿ ಒಂದು ಅಂಬಿಗರ ಚೌಡಯ್ಯನವರ ಪ್ರಾಧಿಕಾರವನ್ನ ರಚನೆ ಮಾಡಬೇಕು ಇವತ್ತು ಅಂಬಿಧರ ಚೌಡಯ್ಯನವರ ಹೆಸರಿನಲ್ಲಿ ಅವರ ಭಕ್ತರು ಯಾವುದೋ ಊರೊಳಗ ಒಂದು ಐದು ಎಕರೆ ಹೊಲ ತಗೋಬಹುದು ಹತ್ತು ಎಕರೆ ಹೊಲ ತಗೋಬಹುದು ಅಲ್ಲಿ ಮಠಗಳನ್ನ ಸ್ಥಾಪನೆ ಮಾಡಿ ಸಮಾಜ ಸೇವೆ ಮಾಡಬಹುದು ನಮ್ದೇನು ಅಭ್ಯಂತರ ಇಲ್ಲ ಆದ್ರೆ ಮೂಲ ಗದ್ದಿಗೆ ಅನುದಾನ ಅಂತೇಳಿ ನೀವು ಮೂವತ್ತೆರಡು ಕೋಟಿ ಏನ್ ಕೊಟ್ಟಿದಿರಲ್ಲ ಆ ಮೂಲ ಗದ್ದೆಗೆ ಅಲ್ಲಿ ಡೆವಲಪ್ ಆಗಿಲ್ಲ ಅದಕ್ಕೂ ಕೂಡ ನಮ್ಗೆ ಅಸಮಾಧಾನ ಇದೆ ಇದ್ರ ವಿರುದ್ಧ ನಾವು ಧ್ವನಿ ಎತ್ತಿದೀವಿ ಮತ್ತು ನೀವು ಅದನ್ನ ಕಾರ್ಯರೂಪಕ್ಕೆ ತರೋ ಮಟ್ಟ ನಾವು ಬಿಡಂಗಿಲ್ಲ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ಯಾಕಂದ್ರೆ ರಾಜ್ಯದ ಚುನಾಯಿತ ಗದಿಗೆ ಮೇಲೆ ತಾವು ಕುಟ್ಟಿದೀರಿ ಅದು ಕೇಳಬೇಕಾಗಿತ್ತ ನಮ್ಮ ಹಕ್ಕಿ ಕೊಡ್ಬೇಕಾಗಿತ್ತ ನಿಮ್ ಧರ್ಮ ಐತಿ ಕೊಟ್ಟಿದ್ದನ್ನ ಯಾವ ಉದ್ದೇಶ ಕೊಟ್ಟಿದಿರಲ್ಲ ಆ ಉದ್ದೇಶ ಈಡೇರತಿಲ್ಲ ಅಂತ ನೋಡಿಕೊಳ್ಳೋ ಜವಾಬ್ದಾರಿ ಕೂಡ ತಮ್ಮ ಮೇಲೆನೆ ಇದೆ ಅಧಿಕಾರಿಗಳ ಕಣ್ಣ ಮುಚ್ಚಾಲೆ ಆಟನು ಗುತ್ತಿಗೆದಾರ ಕಣ್ಣ ಮುಚ್ಚಾಲೆ ಆಟನು ಗೊತ್ತಿಲ್ಲ ಅದು ಹಣ ದುರುಪಯೋಗ ಆಗಿದೆ ಆ ಹಣ ದುರುಪಯೋಗ ಆಗಿದ್ದಕ್ಕೆ ತಾವು ನ್ಯಾಯ ಅಂತ ನಾವು ನಂಬಿದೀವಿ ತಾವು ಅಹಿಂದ ನಾಯಕರಾದಿರಿ ಸಮ್ಮಾನ ಸಿದ್ದರಾಮಯ್ಯ ಅವರೇ ಅಂಬಿಗರ ಚೌರಯ್ಯನವರ ಅಭಿವೃದ್ಧಿ ಪ್ರಾಧಿಕಾರ ಈ ಬಜೆಟ್ ನಲ್ಲಿ ನಾವು ಘೋಷಣೆ ಮಾಡಬೇಕು ಅದೇ ರೀತಿಯಲ್ಲಿ ನಮ್ಮ ನಿಜ ಶರಣಿಗರ ಚೌಡಯ್ಯನವರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೂರು ಎಕರೆ ಭೂಮಿಯನ್ನ ನೀವು ಹಾವೇರಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವಂತ ಚೌರದಾನಪುರ ಸಮೀಪದಲ್ಲಿ ನೂರು ಎಕರೆ ಜಾಗವನ್ನ ಕೊಟ್ಟು ಈ ಕ್ಷೇತ್ರವನ್ನ ವಿಶ್ವವ್ಯಾಪಿ ಶರಣರ ತತ್ವಗಳನ್ನ ಪ್ರಸಾರ ಮಾಡಾಕ ಒಂದು ಶಕ್ತಿ ಕೇಂದ್ರವನ್ನಾಗಿ ತಾವು ಇದನ್ನ ಪರಿವರ್ತನೆ ಮಾಡಬೇಕು ಆ ಶಕ್ತಿ ತಮಗಿದೆ ದಯವಿಟ್ಟು ಇದನ್ನ ಕಾರ್ಯರೂಪಕ್ಕೆ ತರಬೇಕಂತ ನಾವೆಲ್ಲರೂ ಒಂದು ಮನವಿ ಮಾಡ್ತಾ ಇದ್ದೇವೆ ಮೂಲ ಗದ್ದಿಗೆಯ ಅಂಬಿಗನ ಚೌಡಯ್ಯ ದಾನಪುರದಲ್ಲಿ ಮೂಲ ಗದ್ದಿಗೆನೆ ಇಡೀ ರಾಜ್ಯಕ್ಕೆ ಮೂಲ ಮಠ ನಾವು ಭಕ್ತರು ಸೇರಿ ಕಾಣಿಕೆ ಸಂಗ್ರಹ ಮಾಡಿ ಐದು ಎಕರೆ ಹತ್ತು ಎಕರೆ ಒಂದ್ ಎಕರೆ ಎರಡು ಎಕರೆ ತಗೊಂಡು ಇನ್ನು ತಾಲೂಕು ಆದ್ಯತೆ ಕೂಡ ಮಠಗಳ ಆಗಬಹುದು ಅದಕ್ಕೆ ಅವರು ಸ್ವತಂತ್ರರಾದ ಆದ್ರೆ ನಮ್ಮ ಮೂಲ ಅಂಬಿಗ ಜನಾಂಗದ ತಕ್ಕೊತ್ತಾಯ ಏನಂದ್ರ ಶರಣರ ಮೂಲ ಗದ್ದಿಗೆ ಅಂದ್ರೆ ಅವ್ರು ಪ್ರೆಸೆಂಟ್ ಆಗಿ ನಮ್ ಜೊತೆ ಇರ್ತಾರಂತ ಅರ್ಥ ಆ ಗದ್ದುಗೆ ಅಂದ್ರೆ ಅದೇನು ಬರೇ ಕಲ್ಲಿನ ಗುಂಪಿ ಅಲ್ಲ ಗದ್ದುಗೆ ಅಂದ್ರೆ ನಮ್ಮ ಇಡೀ ಸಮಾಜದ ಆತ್ಮ ಇದ್ದಂತೆ ಅಂಬಿಗರ ಚೌಡಯ್ಯನವರ ಗದ್ದಿಗೆ ಅಂದ್ರ ಇಡೀ ಜ ನಮ್ಮ ಸಮಾಜದ ಆತ್ಮ ಅಂತ ಗುರುಗಳು ಈ ಕಲ್ಯಾಣ ಈ ಕರ್ನಾಟಕ ಭಾಗದಲ್ಲಿರುವಂತಹ ಶರಣ ಪರಂಪರೆಯಲ್ಲಿ ಅಗ್ರಮೇವ ಸ್ಥಾನ ಇರುವುದರಿಂದನೇ ಅವತ್ತಿನ ಶರಣ ಪರಂಪರೆಯಲ್ಲಿರುವಂತ ಉನ್ನತ ಮಟ್ಟದಲ್ಲಿ ಹೋಗಿರುವಂತಹ ಎಲ್ಲ ನಾಯಕರು ಅವರನ್ನ ನಿಜ ಶರಣ ಅಂತ ಹೇಳಿ ಒಪ್ಕೊಂಡ್ರು ಅದಕ್ಕೋಸ್ಕರ ಅಂತ ನಿಜ ಶರಣರಿಗೆ ನಾವು ನಿಜವಾಗಿ ಗೌರವ ಸಮರ್ಪಣೆ ಮಾಡ್ಬೇಕಂತಿದ್ರೆ ಅದು ಅಂಬಿಗರ ಚೌಡಯ್ಯನವರ ಮೂಲ ಮಠ ಅಯ್ಯ ಮಂಟಪ ಚೌಡದಾನ ಸೇರ್ಬೇಕು ಅಂದಾಗ ಮಾತ್ರ ನಾವು ಅದನ್ನ ಕಾರ್ಯರೂಪಕ್ಕೆ ತಂದು ಕೊಟ್ಟಂಗ್ ಮತ್ತೆ ಇಲ್ಲ ಅಂದ್ರೆ ನೀವು ಯಾರೋ ಒಂದು ನಾಲ್ಕೈದು ಜನಾನೂ ಎಂಟತ್ತು ಜನಾನೋ ರಾಜಕೀಯ ಪುಡಾರಿಗಳ ಹಿಂದೆ ಕಟ್ಕೊಂಡು ಮುಂದೆ ಅಡ್ಡಾಡುವಂಥ ಒಂದು ನಾಲ್ಕೈದು ಮಂದಿ ನೀವು ಮಾಡಿದ್ರೆ ಇಡೀ ಸಮಾಜ ತಮ್ಮ ಪರವಾಗಿರೋಂಗಿಲ್ಲ ಇದರ ಪರಿಣಾಮ ನೆಟ್ಟಿಗೆರಾಗಲ್ಲ ಅಂತ ಈ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ